ನಮಸ್ಕಾರ, Uttar Karnatakanews ನ ಮಾರ್ನಿಂಗ್ ನ್ಯೂಸ್ ರೌಂಡಪ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. 25 ಕೋಟಿ ರೂಪಾಯಿ ಖರ್ಚಾದ್ರೂ ಕೂಡ ಇನ್ನೂ ಪ್ರಾರಂಭ ಆಗದೆ ಹಾಳು ಕೊಂಪೆ ಆಗಿದೆ ಪದವಿ ಕಾಲೇಜಿನ ಹಾಸ್ಟೆಲ್. ಬೀದರ್ ತಾಲೂಕಿನ ಗೋಡಂಪಳ್ಳಿ ಗ್ರಾಮದಲ್ಲಿ ವಸತಿಯುಕ್ತ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಅವ್ಯವಸ್ಥೆ ಇದಾಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವ ಈಶ್ವರ್ ಖಂಡ್ರೆ ಹಾಗೂ ಜಿಲ್ಲಾಧಿಕಾರಿಗಳು ನೋಡಲೇಬೇಕಾದ ಸ್ಟೋರಿ ಇದು. ಬೀದರ್ ಜಿಲ್ಲೆಯ ಏಕೈಕ ವಸತಿಯುಕ್ತ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಬಗ್ಗೆ ಯಾಕಿಷ್ಟು ಸರ್ಕಾರಕ್ಕೆ ನಿಷ್ಕಾಳಜಿ? ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾದ ಹೈಟೆಕ್ ವಸತಿ ನಿಲಯಕ್ಕೆ ಸಿಗದ ಉದ್ಘಾಟನಾ ಭಾಗ್ಯ. ಕಟ್ಟಡ ಪೂರ್ಣಗೊಂಡು 2 ವರ್ಷ ಕಳೆದರೂ ಕೂಡ ಇನ್ನು ಉದ್ಘಾಟನೆ ಕಾಣದೆ ಪಾಳು ಬಿದ್ದಿದೆ ಈ ಒಂದು ವಸತಿ ನಿಲಯ. 2021-22ರಲ್ಲಿ ಗೋಡಂಪಳ್ಳಿ ಗ್ರಾಮದ ಹೊರವಲಯದಲ್ಲಿ ನಿರ್ಮಾಣಗೊಂಡ ಬಾಲಕ ಮತ್ತು ಬಾಲಕಿಯರ ವಸತಿ ನಿಲಯ ಇದಾಗಿದೆ. ಕಾಲೇಜು ಮತ್ತು ಶಿಕ್ಷಣ ಇಲಾಖೆಯಿಂದ ವಸತಿಯುಕ್ತ ಸರ್ಕಾರಿ ಪದವಿ ಕಾಲೇಜಿನ ನಿರ್ಮಾಣವಾಗಿತ್ತು. 25 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸುಸಜ್ಜಿತವಾಗಿ ಅತ್ಯಾಧುನಿಕವಾಗಿ ಕೊಠಡಿಗಳ ನಿರ್ಮಾಣವನ್ನು ಮಾಡಲಾಗಿತ್ತು. ಬಾಲಕರ ಮತ್ತು ಬಾಲಕಿಯರಿಗೆ ಪ್ರತ್ಯಕ್ಷ ವಸತಿ ನಿಲಯಗಳನ್ನು ಕೂಡ ಸರ್ಕಾರ ನಿರ್ಮಾಣ ಮಾಡಿತ್ತು. ಅಲ್ಲದೆ 2023-24ನೇ ಸಾಲಿನಲ್ಲಿ 2.82 ಕೋಟಿಯಲ್ಲಿ ಇಡೀ ಕ್ಯಾಂಪಸ್ಗೆ ಕಾಂಪೌಂಡ್ ಸಹ ನಿರ್ಮಿಸಲಾಗಿದೆ. ಆದರೆ ಉದ್ಘಾಟನೆ ಆಗದ ಕಾರಣ ಹಾಸ್ಟೆಲ್ ಸೌಲಭ್ಯ ಮಾತ್ರ ವಿದ್ಯಾರ್ಥಿಗಳಿಗೆ ಇಲ್ಲಿಯವರೆಗೆ ದಕ್ಕಿಲ್ಲ. ಹೆಸರಿಗೆ ವಸತಿಯುಕ್ತ ಪದವಿ ಕಾಲೇಜು ಅಂತ ನಾಮಫಲಕ ಹಾಕಿದ್ರು ಕೂಡ ಹಾಸ್ಟೆಲ್ ಬಾಗಿಲು ಮಾತ್ರ ಇನ್ನೂ ಕೂಡ ತೆರೆದಿಲ್ಲ. ಹಾಸ್ಟೆಲ್ ಪ್ರಾರಂಭವಾಗದ ಹಿನ್ನೆಲೆ ಪಾಳು ಬಿದ್ದ ಕೋಟಿ ವೆಚ್ಚದ ಹೈಟೆಕ್ ಕಟ್ಟಡ ಅಂತ ಈಗ ನಾವು ಅದನ್ನು ಹೇಳ್ಬಹುದು. ನೋಡಿ, ದೇವರು ವರ ಕೊಟ್ಟರು ಪೂಜಾರಿ ಕೊಡ್ಲಿಲ್ಲ ಅನ್ನೋದು ಇದೇ ಒಂದು ನೈಜ ಉದಾಹರಣೆ. ಸರ್ಕಾರ ಅನುದಾನ ಕೊಡ್ತು, ಬಿಲ್ಡಿಂಗ್ ಕಟ್ಟಿದ್ರು, ಕಾಂಪೌಂಡ್ ಕಟ್ಟಿದ್ರು, ಎಲ್ಲವೂ ಕೂಡ ಆಯ್ತು. ಆದ್ರೆ ಗೋಡಂಪಳ್ಳಿಯಲ್ಲಿರುವಂತ ಈ ಹಾಸ್ಟೆಲ್ ಉದ್ಘಾಟನೆ ಯಾವಾಗ? 25 ಖರ್ಚು ಕೋಟಿ ನಮ್ಮ ತೆರಿಗೆ ಹಣದಲ್ಲಿ ಕಟ್ಟಿದಂತ ಈ ಹೈಟೆಕ್ ಕಟ್ಟಡದ ಉದ್ಘಾಟನೆ ಯಾವಾಗ? ಬೀದರ್ ಜಿಲ್ಲಾಡಳಿತದವರು ಏನ್ ಮಾಡ್ತಾ ಇದ್ದಾರೆ ಹಾಗಿದ್ರೆ? 25 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾದ hi tech building, hi tech college hostel ಅನ್ನ ನೀವು ಉದ್ಘಾಟನೆ ಮಾಡಿಲ್ಲ ಅಂದ್ರೆ ಜನರ ತೆರಿಗೆ ಹಣವನ್ನ ವ್ಯಯಿಸಿ ಇಂಥ ಬಿಲ್ಡಿಂಗ್ ಗಳನ್ನ ಯಾವ ಪುರುಷಾರ್ಥಕ್ಕಾಗಿ ಕಟ್ತೀರಿ? ಈಗ್ಲಾದ್ರೂ ಅಧಿಕಾರಿಗಳು ಎಚ್ಚೆತ್ಕೊಳ್ತಾರಾ ಇಲ್ವಾ? ಕಾದು ನೋಡೋಣ.
ಸರ್, 2020ರಾಗೆ ಮುಕ್ತಾಯ ಆಗಿದೆ. ಹಾಂ, 2021ರಲ್ಲಿ ಅಡ್ಮಿಷನ್ ಪ್ರಾರಂಭ ಆಗಿದೆ ಕಾಲೇಜ್ದು. ಹೊಸ ಕಾಲೇಜು ಪ್ರಾರಂಭ ಆಗಿರೋದು 2020-21ರಿಂದ. 2 ವರ್ಷ ನೌಬಾದ್ನಲ್ಲಿ ನಡೆಸಿದ್ದಾರೆ ಕಾಲೇಜು, 20, 21, 21, 22. ಆನಂತರ 23ಕ್ಕೆ ಇಲ್ಲಿ ಬಂದು ಶಿಫ್ಟ್ ಆದರು.
ಶಿಫ್ಟ್ ಆದಮೇಲೆ ಕಾಲೇಜು ನಡೀತಾ ಇದೆ. ವಿದ್ಯಾರ್ಥಿಗಳ ಸಂಖ್ಯೆ ಕೂಡ 350 ಇತ್ತು ಪ್ರಾರಂಭದಲ್ಲಿ. ಇವತ್ತು ಹಾಸ್ಟೆಲ್ ಪ್ರಾರಂಭ ಆಗದೇ ಇರೋದಕ್ಕೆ ಸ್ವಲ್ಪ ಸಂಖ್ಯೆ ಕಡಿಮೆ ಆಗಿದೆ. ಇವತ್ತು ನಮ್ಮ ಕಾಲೇಜಿನಲ್ಲಿ BA, BSc, BCom 146 ವಿದ್ಯಾರ್ಥಿಗಳು ಅಧ್ಯಯನ ಮಾಡ್ತಾ ಇದ್ದಾರೆ. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಹೆಚ್ಚಿನ ಮಟ್ಟದಲ್ಲಿದ್ದಾರೆ, ಬಡ ವಿದ್ಯಾರ್ಥಿಗಳಿದ್ದಾರೆ. ಹಾಗಾಗಿ ಹಾಸ್ಟೆಲ್ ಸಲುವಾಗಿ ನಾವು ಕೂಡ ಬಹಳಷ್ಟು ಹೆಡ್ ಆಫೀಸಿಗೆ ಪತ್ರ ಬರೆದಿದ್ದೀವಿ. ಅವರು ಕೂಡ ಡಿಸೆಂಬರ್ನಲ್ಲಿ ಆದೇಶವನ್ನು ಹೊರಡಿಸಿದ್ದಾರೆ, ಮೂವ್ಮೆಂಟ್ ಆರ್ಡರನ್ನು ಕೊಟ್ಟಿದ್ದಾರೆ.
ಅಲ್ಲ, ಇಷ್ಟು ಸುಸಜ್ಜಿತ ಇದಕ್ಕೆ ಸಂಬಂಧಪಟ್ಟವ್ರಿಗೆ ನೀವು ಲೆಟರ್ ಬರ್ದಿಲ್ವ? ಏನು ಏನು ಹೇಳಿದ್ದಾರೆ?
ಬರೆದಿವಿ. ಪತ್ರ ನಾವು ಬರಿತಾನೆ ಇದ್ವಿ ಇಲ್ಲಿ ಬಂದಿನ ಹಿಡಿದು. ಅದು ಸರ್ಕಾರದವರು ಒಂದೇ ಸಲ ಆರ್ಡರ್ ಕೊಡ್ತೀವಿ 10 ಕಾಲೇಜುಗಳಿಗೆ ಅಂತೇಳಿ ಸ್ವಲ್ಪ ಲೇಟ್ ಮಾಡಿದ್ದಾರೆ. ಈಗಾಗಲೇ ಆರ್ಡರ್ ಆಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಹಾಸ್ಟೆಲ್ ಪ್ರಾರಂಭ ಆಗ್ತದೆ, ಮಕ್ಕಳ ಸಂಖ್ಯೆ ಕೂಡ ಹೆಚ್ಚಾಗ್ತದೆ ಅಂಥೇಳಿ ನನ್ನದೊಂದು ಆಸೆ ಇದೆ. ಈಗ ಬಸ್ಸು ಒಂದು ಬಸ್ ಇದೆ, 4-5 ಸಾರಿ ಬರ್ತದೆ ಹೋಗ್ತದೆ. ಆ ಬಸ್ಸಿನ ಮೇಲೆ ಡಿಪೆಂಡ್ ಇದ್ದಾರೆ. ರೋಡು ಕಾಲೇಜಿಗೆ ಬರಬೇಕಾದ್ರೆ ಮೊರಾರ್ಜಿ ಸ್ಕೂಲ್ ಎದುರುಗಡೆಯಿಂದ ಬರಬೇಕು. ಇದೆಲ್ಲ ಪ್ರೈವೇಟ್ ಲ್ಯಾಂಡ್, ಲೇಔಟ್ ಲ್ಯಾಂಡ್ ಇದೆ. ಅಲ್ಲಿ ಬಸ್ ಕಾಲೇಜಿನವರೆಗೆ ಸ್ವಲ್ಪ ದಿವಸ ಬಂತು, ಆಮೇಲೆ ಲ್ಯಾಂಡಿನವ್ರು ಅಬ್ಜೆಕ್ಷನ್ ಮಾಡಿದ್ರು. ಆನಂತರ ಕಾಲೇಜಿಗೆ ಬರ್ತಾ ಇಲ್ಲ, ರೋಡಿನವರೆಗೆ ಬರ್ತಾ ಇದೆ. ಈಗ ಹಾಸ್ಟೆಲ್ ಪ್ರಾರಂಭ ಆದ್ರೆ ಬಸ್ಸಿನ ಸಮಸ್ಯೆನೇ ಬರೋದಿಲ್ಲ. ಅದೇ ಸರ್, ನಾವು ತೊಗೋತೀವಿ, ನಮ್ಮಲ್ಲೂ ಸ್ಟಾಫ್ ಶಾರ್ಟೇಜ್ ಇದ್ದಾರೆ, ನಾವು ಕೂಡ ಟ್ರಾನ್ಸ್ಪೋರ್ಟೇಷನ್ ನೋಡ್ಕೊಳ್ಬೇಕು. ಅದಕ್ಕೆ ಸ್ವಲ್ಪ ಅವರು ಡಿಲೇ ಮಾಡಿದ್ದಾರೆ. ಎಲ್ಲ ಹೇಳ್ತಾ ಇದ್ದಾರೆ ತೊಗೊಳ್ತೀವಿ ಅಂಥೇಳಿ, ಬಟ್ ಆರ್ಡ್ರಿಗೆ ವೇಟ್ ಮಾಡಿದ್ದಾರೆ. ಸರ್ಕಾರದ ಆರ್ಡರ್ ಹ್ಯಾಂಡ್ ಓವರ್ ಮಾಡಿರಿ ಅಂತ ಈಗ ನಾನು ಪ್ರಿನ್ಸಿಪಲ್ ಇದ್ದೀನಿ, ನಾನು ತೊಗೋರಿ ಅಂತ ಹೇಳಿ ಬರೋದಿಲ್ಲ. ನನಗೆ ಮೇಲಾಧಿಕಾರಿಗಳ ಆದೇಶ ಬಂದರೆ ನಾವು ಅವ್ರಿಗೆ ಕೊಡ್ಲಿಕ್ಕೆ ಬರ್ತದೆ. ಅದಕ್ಕೆ ಡಿಸೆಂಬರ್ನಲ್ಲಿ ಆದೇಶ ಆಗಿದೆ, ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿರಿ BCMದವ್ರಿಗೆ ಅಂತ. ಅವ್ರಿಗೂ ನಾನು ಲೆಟ್ರ್ ಕೊಟ್ಟೀನಿ. ಸರ್ಕಾರದಿಂದ ಸ್ವಲ್ಪ ಲೇಟ್ ಆಗಿದೆ, ಇಲ್ಲ ಅಂತಿಲ್ಲ, ಬಟ್ ಅಪ್ರೋಚ್ ಮಾಡ್ತಾ ಇದ್ದೀವಿ. ಹೊಸ ಕಾಲೇಜ್ ಇದೆ, ಅವ್ರ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚು ಮಾಡಿರಿ, ನಾವು ಹಾಸ್ಟೆಲ್ ಸ್ಟಾರ್ಟ್ ಮಾಡ್ತೀವಿ ಅಂತ ಅವರು ಕೂಡ ಹೇಳ್ತಾ ಇದ್ದಾರೆ ಮೇಲಾಧಿಕಾರಿಗಳು.
2024-25ನೇ ಸಾಲಿನ ಗಾಂಧಿ ಗ್ರಾಮ ಪುರಸ್ಕಾರದ ಆಯ್ಕೆಯಲ್ಲಿ ಬೀದರ್ ತಾಲೂಕಿನ ಮರ್ಕಲ್ ಗ್ರಾಮ ಪಂಚಾಯಿತಿಗೆ ಅನ್ಯಾಯ ಮಾಡಲಾಗಿದೆ ಎಂದು ಆರೋಪಿಸಿ ಮರ್ಕಲ್ ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮಸ್ಥರು ಹಾಗೂ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು ಬೀದರ್ ಜಿಲ್ಲಾ ಪಂಚಾಯಿತಿ ಕಚೇರಿ ಮುಂಭಾಗದಲ್ಲಿ ಧರಣಿಯನ್ನು ನಡೆಸಿದರು. ಪುರಸ್ಕಾರದ ಸಾಲಿನಲ್ಲಿದ್ದ ಪಂಚಾಯಿತಿಗಳಲ್ಲಿ ಮರಕಲ್ ಗ್ರಾಮ ಪಂಚಾಯಿತಿ ಅತಿ ಹೆಚ್ಚು 152 ಅಂಕಗಳನ್ನು ಪಡೆದಿತ್ತು. ಬರೂರು 142 ಹಾಗೂ ಮನ್ನಳ್ಳಿ 122 ಅಂಕಗಳನ್ನು ಗಳಿಸಿತ್ತು. ಆದರೆ ಅಧಿಕಾರಿಗಳು ಕಡಿಮೆ ಅಂಕ ಪಡೆದ ಪಂಚಾಯಿತಿಗಳ ದಾಖಲೆಯನ್ನ ಮೊದಲು ಪರಿಶೀಲಿಸಿದ್ದಾರೆ. ಕೊನೆಗೆ ಮರಕಲ್ಗೆ ಭೇಟಿ ಕೊಟ್ಟಿದ್ದಾರೆ. ದಾಖಲೆ ಹಾಗೂ ಕಾಮಗಾರಿ ವೀಕ್ಷಿಸಿಲ್ಲ, ಯಾವುದೋ ಪ್ರಭಾವಕ್ಕೆ ಒಳಗಾಗಿ ಪಂಚಾಯಿತಿಯನ್ನ ಪುರಸ್ಕಾರದಿಂದ ಹೊರಗಿಡಲು ಹುನ್ನಾರ ನಡೆಸಿದ್ದಾರೆ. ಸರ್ಕಾರ ಹಾಗೂ ಪಂಚಾಯತ್ ರಾಜ್ ಸಚಿವರ ಹೆಸರನ್ನು ಹಾಳು ಮಾಡಲು ಈ ಷಡ್ಯಂತ್ರವನ್ನು ಮಾಡಲಾಗಿದೆ ಅಂತ ಆರೋಪಿಸಿದರು. ಜಿಲ್ಲಾಡಳಿತ ಕೂಡಲೇ ಕ್ರಮ ಜರುಗಿಸದಿದ್ರೆ ಬೀದರ್ ಔರಾದ್ ಹೆದ್ದಾರಿಯನ್ನು ಬಂದ್ ಮಾಡಿ ಹೋರಾಟ ನಡೆಸುವ ಎಚ್ಚರಿಕೆಯನ್ನು ನೀಡಿದ್ದಾರೆ.
ಬೀದರ್ ತಾಲೂಕಿನ ಮರ್ಕಲ್ ಗ್ರಾಮ ಪಂಚಾಯತ್ನ ಸದಸ್ಯರು ಮತ್ತು ಗ್ರಾಮಸ್ಥರು, ಎಲ್ಲ ಬೀದರ್ ಜಿಲ್ಲೆ ವಿವಿಧ ಜನಪರ ಮತ್ತು ಪ್ರಗತಿಪರ ಸಂಘಟನೆಯ ಒಂದು ಸಂಯುಕ್ತಾಶ್ರಯದಲ್ಲಿ ಬೀದರ್ ಜಿಲ್ಲಾ ಪಂಚಾಯತಿಯ ಕಚೇರಿ ಎದುರುಗಡೆ ಇವತ್ತೊಂದು ಸತ್ಯಾಗ್ರಹ ಮಾಡಿದ್ದೀವಿ. ಅದಕ್ಕೆ ಮೂಲ ಕಾರಣ ಏನಂತಂದರೆ ನಮ್ಮ ಬೀದರ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಜಿಲ್ಲಾ ಪಂಚಾಯತ್ CEO ಅವರು ಕಾರಣ. ಯಾಕಂದ್ರೆ ಯಾವುದೇ ಒಂದು ಪ್ರಶಸ್ತಿ ಪುರಸ್ಕಾರ ಕೊಡ್ಬೇಕಂದ್ರೆ ಅದಕ್ಕೊಂದು ಕೆಲವೊಂದು ಮಾನದಂಡಗಳು ಇರ್ತವೆ. ಆ ಮಾನದಂಡ ಏನಪ್ಪ ಅಂದ್ರೆ 2024 ಮತ್ತು 25ನೇ ಸಾಲಿನಾಗ ಬೀದರ್ ಜಿಲ್ಲೆಯಲ್ಲಿ ಗಾಂಧಿ ಗ್ರಾಮ ಪಂಚಾಯತ್ ಪುರಸ್ಕಾರ ಅಂತ ಕೊಡ್ತಾರೆ. ಮಹಾತ್ಮ ಗಾಂಧೀಜಿಯವ್ರ ಹೆಸರು ಗ್ರಾಮ ಪಂಚಾಯತ್ ಡೆವಲಪ್ಮೆಂಟ್ ಆಗಬೇಕು ಅನ್ನೋದು ಭಾಳ ದೊಡ್ಡ ಒಂದು ಉದ್ದೇಶ ಇಟ್ಕೊಂಡು ಕೊಡ್ತಾರೆ. ಆದರೆ ಜಿಲ್ಲಾ ಪಂಚಾಯತ್ CEO ಅವರು ಇಲ್ಲೊಂದು ಸಮೀಕ್ಷೆ ಆಗಿದೆ, ಮಾನದಂಡ ಪ್ರಕಾರ ಒಂದು ಅರ್ಜಿ ಹಾಕಿದ್ದಾರೆ. ಅರ್ಜಿ ಹಾಕಿದ ಮೇಲೆ ಅಂಕಗಳು ಕೂಡ ಬಂದಿದೆ. ಮರ್ಕಲ್ ಪಂಚಾಯತ್ಗೆ 152, ಆಮೇಲೆ ಬರ್ರು ಪಂಚಾಯತು, ಆಮೇಲೆ ಮನ್ನಳ್ಳಿ ಪಂಚಾಯತ್ಗೆ ಹಂತ ಹಂತವಾಗಿ ಬಂದಿದೆ. ಅತಿ ಹೆಚ್ಚು ಅಂಕ ಪಡೆದಿರ್ತಕ್ಕಂಥ ಪಂಚಾಯತಿ ಯಾವುದಂದ್ರೆ ಮರ್ಕಲ್ ಗ್ರಾಮ ಪಂಚಾಯತಿ. ಮರ್ಕಲ್ ಗ್ರಾಮ ಪಂಚಾಯತಿಗೆ ಅನ್ಯಾಯ ಮಾಡಿ ತಾರತಮ್ಯ ಮಾಡಿ ಅವರು ಬೇಕಾದವರಿಗೆ ನೋಡ್ರಿ, ಒಬ್ಬರ ಸಮೀಕ್ಷೆ ಆ ಅಧಿಕಾರಿಗೆ ಅಲ್ಲಿ ವಿಸಿಟಿಗೆ ಕಳಿಸ್ತಾರೆ. ಆ ಅಧಿಕಾರಿ ಕಳ್ಳೂರಪ್ಲೆ ರಾತ್ರಿ ಹೋಗ್ತಾರೆ, 8 ಬಾದ್ ಯಾರು ಹೋಗ್ತಾರೆ, ಮಧ್ಯಾಹ್ನ ಪರಿ ಹೋಗಿ ಅಲ್ಲಿ ಬೇರೆ ಬೇರೆ ಸಾರ್ವಜನಿಕರಿಗೆಲ್ಲ ಭಾಳ ಸಮೀಕ್ಷೆ ಭಾಳ ವಂಡರ್ಫುಲ್ಲಾಗಿ ಸಮೀಕ್ಷೆ.
ಔರಾದ ತಾಲೂಕಿನ ವಡ್ಗಾಂವ್ ದೇ ಗ್ರಾಮದಲ್ಲಿ ಹಿಂದೂ ಸಮ್ಮೇಳನ ಹಾಗೂ ಶೋಭಾಯಾತ್ರೆ ಅದ್ದೂರಿಯಾಗಿ ಜರುಗಿತು. ವಡಗಾಂವ್ ಗ್ರಾಮದ ವೀರಭದ್ರೇಶ್ವರ ದೇವಸ್ಥಾನದಿಂದ ಆರಂಭವಾದ ಶೋಭಾಯಾತ್ರೆ ಪ್ರಮುಖ ಬೀದಿಗಳ ಮೂಲಕ ಅದ್ದೂರಿಯಾಗಿ ನಡೆಯಿತು. ತಾಯಿ ಭಾರತಾಂಬೆ ಭಾವಚಿತ್ರ, ಕಳಸ ಹೊತ್ತ ಮಹಿಳೆಯರು, ಡೋಳು ಕುಣಿತ, ಮಹಾತ್ಮರ ವೇಷಧಾರಿಗಳು ಶೋಭಾಯಾತ್ರೆಯ ಕಳೆಯನ್ನ ಹೆಚ್ಚಿಸಿದ್ರು. ಗಡಿ ಗ್ರಾಮಗಳ ಹತ್ತಾರು ಗ್ರಾಮಗಳ ಹಿಂದೂ ಕಾರ್ಯಕರ್ತರು ಕೇಸರಿ ಶಲ್ಯವನ್ನ ತೊಟ್ಟು ಧ್ವಜ ಹಿಡಿದು ಸಂಭ್ರಮಿಸಿದರು. ಕಾರ್ಯಕ್ರಮದಲ್ಲಿ ಸುತ್ತಮುತ್ತಲಿನ 20ಕ್ಕೂ ಅಧಿಕ ಗ್ರಾಮಗಳಿಂದ 3000ಕ್ಕೂ ಹೆಚ್ಚಿನ ಜನರು, ಹಿಂದೂಪರ ಮುಖಂಡರು, ಕಾರ್ಯಕರ್ತರು ಹಾಗೂ ಹಲವಾರು ಮಠಾಧೀಶರು ಭಾಗಿಯಾಗಿದ್ದರು. ಇನ್ನು ಚಿರತೆಯ ದಾಳಿಯಿಂದ 2 ಆಕಳು ಕರುಗಳು ಸಾವನ್ನಪ್ಪಿವೆ. ಹೂವಿನ ಹಡಗಲಿ ತಾಲೂಕಿನ ಹೋಳಗುಂದಿ ಗ್ರಾಮದ ಬಳಿ ಕರುವಿನ ಮೇಲೆ ಚಿರತೆ ದಾಳಿಯನ್ನ ನಡೆಸಿದೆ. ಗ್ರಾಮದ ಹೊರವಲಯದ ತೋಟದಲ್ಲಿ ಕೂಡಿ ಹಾಕಿದ್ದ 1 ವರ್ಷದ ಆಕಳು ಕರುವನ್ನ ಚಿರತೆ ಹೊತ್ತೊಯ್ದು ತಿಂದಿದೆ. ಕಳೆದ 2 ದಿನಗಳಿಂದ ನಿಜಲಿಂಗಪ್ಪ ನಗರ ದೇವಸ್ಥಾನ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಚಿರತೆ ಹಾವಳಿ ಹೆಚ್ಚಿದೆ. ಕಳೆದ 15 ದಿನಗಳ ಹಿಂದೆ ಕುರಿಯನ್ನು ಕೂಡ ಚಿರತೆ ಕೊಂದಿತ್ತು. ರಾತ್ರಿ ವೇಳೆ ಗ್ರಾಮದ ಬಳಿಯೇ ಚಿರತೆ ಓಡಾಡ್ತಾ ಇದೆ. ಸಾರ್ವಜನಿಕರು ಮನೆಯಿಂದ ಹೊರಬರಲು ಕೂಡ ಇದೀಗ ಭಯ ಪಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಚಿರತೆ ಹಾವಳಿ ನಿಯಂತ್ರಿಸಲು ಕ್ರಮ ಕೈಗೊಳ್ಳಬೇಕು ಅಂತ ಗ್ರಾಮಸ್ಥರು ಒತ್ತಾಯವನ್ನು ಕೂಡ ಮಾಡ್ತಿದ್ದಾರೆ.
ಡಿಜಿಪಿ ರಾಮಚಂದ್ರರಾವ್ ಅವರನ್ನ ಸರ್ಕಾರ ಅಮಾನತುಗೊಳಿಸಿ ಆದೇಶವನ್ನ ಹೊರಡಿಸಿದೆ. ಕಚೇರಿಯಲ್ಲಿಯೇ ಮಹಿಳೆ ಜೊತೆಗಿನ ರಾಸಲೀಲೆಯ ವಿಡಿಯೋ ರಾಜ್ಯದಾದ್ಯಂತ ವೈರಲ್ ಆದ ಬೆನ್ನಲ್ಲೇ ಈ ಕ್ರಮ ಕೈಗೊಳ್ಳಲಾಗಿದೆ. ಈ ಪ್ರಕರಣ ಕರ್ನಾಟಕ ಸರ್ಕಾರಕ್ಕೆ ತೀವ್ರ ಮುಜುಗರವನ್ನ ಉಂಟು ಮಾಡಿತ್ತು. ವಿಡಿಯೋ ವೈರಲ್ ಆದ ಬೆನ್ನಲ್ಲೇ ಆಡಿಯೋ ಕೂಡ ಸಾರ್ವಜನಿಕವಾಗಿ ಹರಿದಾಡಿತ್ತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ಕುರಿತು ಶಿಸ್ತು ಕ್ರಮ ಕೈಗೊಳ್ಳುವುದಾಗಿ ಹೇಳಿದರು. ರಾಜ್ಯ ಪೊಲೀಸ್ ಮಹಾನಿರ್ದೇಶಕ ಡಾಕ್ಟರ್ MS Salim ಅವರಿಗೆ ಪರಿಶೀಲನೆ ನಡೆಸಿ ಸೂಕ್ತ ಕ್ರಮಕ್ಕಾಗಿ ಸೂಚನೆ ನೀಡಿದರು. ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ ಡಿಜಿಪಿ ರಾಮಚಂದ್ರರಾವ್ ಇದು ಎಐ ಸೃಷ್ಟಿ ಮತ್ತು ತಮ್ಮ ವಿರುದ್ಧದ ಷಡ್ಯಂತ್ರ ಅಂತ ಸ್ಪಷ್ಟೀಕರಣ ನೀಡಿದರು. ನಿವೃತ್ತಿಗೆ ಕೆಲವೇ ತಿಂಗಳು ಬಾಕಿ ಇರುವಾಗಲೇ ಅವರನ್ನ ಅಮಾನತುಗೊಳಿಸಲಾಗಿದೆ. ಅಬಕಾರಿ ಡಿಸಿ ಲೋಕ ಬಲೆಗೆ ಬಿದ್ದ ಬೆನ್ನಲ್ಲೇ ಅಬಕಾರಿ ಸಚಿವ RB Timmapur ಅವರಿಗೂ ಸಂಕಷ್ಟ ಎದುರಾಗಿದೆ. ಲಂಚದ ಬಹುಪಾಲು ಹಣವನ್ನ ಮಿನಿಸ್ಟರ್ಗೆ ಕೊಡಬೇಕು ಎನ್ನುವ ಅಬಕಾರಿ ಡಿಸಿಯ ಆಡಿಯೋ ಆಧಾರದ ಮೇಲೆ RB Timmapur ವಿರುದ್ಧ ಲೋಕಾಯುಕ್ತಕ್ಕೆ ದೂರು ನೀಡಲಾಗಿದೆ. ಹೀಗಾಗಿ ಅಬಕಾರಿ ಲೈಸೆನ್ಸ್ಗಾಗಿ ಕೋಟಿ ಕೋಟಿ ರೂಪಾಯಿ ಲಂಚ ಕೇಳಿದ್ದ ಅಬಕಾರಿ ಡಿಸಿ ಪ್ರಕರಣ ಇದೀಗ ಸಚಿವರ ಬುಡಕ್ಕೂ ಕೂಡ ಬಂದಿದೆ. ಬ್ಯಾಟರಾಯನಪುರ ಕಚೇರಿಯಲ್ಲಿ 25 ಲಕ್ಷ ರೂಪಾಯಿ ಲಂಚ ಸ್ವೀಕರಿಸುವ ಕೆಲವೇ ನಿಮಿಷಗಳ ಮುಂಚೆ ದೂರುದಾರ ಲಕ್ಷ್ಮೀನಾರಾಯಣ್ ಮತ್ತು ಡಿಸಿ ಜಗದೀಶ್ ನಾಯಕ್ ಲೈಸೆನ್ಸ್ ಡೀಲಿಂಗ್ ಮಾತನಾಡಿದರು. ಈ ವೇಳೆ ಡಿಸಿ ಜಗದೀಶ್ ಲಂಚದ ಹಣವನ್ನು ಕೆಲವು ಅಧಿಕಾರಿಗಳ ಜೊತೆ ಸಚಿವರಿಗೂ ಕೊಡಬೇಕು ಎಂದಿದ್ರು. ಇದನ್ನೆಲ್ಲವನ್ನ ದೂರುದಾರರು ತಮ್ಮ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿಕೊಂಡಿದ್ರು. ಇದೀಗ ಈ ಆಡಿಯೋ ಆಧಾರದ ಮೇಲೆ ಸಚಿವರ ವಿರುದ್ಧ ಲಕ್ಷ್ಮೀನಾರಾಯಣ್ ದೂರನ್ನ ನೀಡಿದ್ದಾರೆ. ಅಬಕಾರಿ ಸಚಿವ RB Timmapur ಮತ್ತು ಅವರ ಪುತ್ರ ಲಂಚಕ್ಕೆ ಬೇಡಿಕೆ ಇಟ್ಟಿರುವ ಆಡಿಯೋವನ್ನ ಬಿಜೆಪಿ ಬಿಡುಗಡೆ ಮಾಡಿದೆ. CL7 ಪರವಾನಗಿ ನೀಡಲು ಪ್ರತಿ ಪರವಾನಗಿಗೆ 1.5 ಕೋಟಿ ರೂಪಾಯಿ ಲಂಚ ಕೇಳಲಾಗಿದೆ ಅಂತ ಆರೋಪಿಸಿದೆ. ಈ ಬಗ್ಗೆ ಮುಖ್ಯಮಂತ್ರಿಗಳು ಕ್ರಮ ಕೈಗೊಳ್ಳಬೇಕು, ಅಬಕಾರಿ ಸಚಿವ RB Timmapur ರಾಜೀನಾಮೆ ನೀಡಬೇಕು ಅಂತ ಬಿಜೆಪಿ ಒತ್ತಾಯಿಸಿದೆ. ಇನ್ನು ಅಬಕಾರಿ ಇಲಾಖೆ ಲಂಚ ಈ ಪ್ರಕರಣದ ಬಗ್ಗೆ ಪ್ರತಿಕ್ರಿಯಿಸಿದಂತ ಸಚಿವ RB Timmapur, ನನಗೂ ಈ ಪ್ರಕರಣಕ್ಕೂ ಸಂಬಂಧವೇ ಇಲ್ಲ, ಇದು ನನ್ನ ವಿರುದ್ಧ ಕುತಂತ್ರ, ನನ್ನ ತೇಜೋವಧೆ ಮಾಡುವ ಕೆಲಸ, ನಾನು ಕಾನೂನು ಹೋರಾಟ ಮಾಡುತ್ತೇನೆ, ಯಾರೋ ಹೇಳಿದ ತಕ್ಷಣ ನನ್ನ ಪಾತ್ರ ಇದೆ ಅಂತಾನ ಎಂದು ತಮ್ಮ ಮೇಲಿನ ಆರೋಪವನ್ನು ಅಲ್ಲಗಳೆದಿದ್ದಾರೆ. ಲೋಕಾಯುಕ್ತ SP Shivaprakash ದೇವರಾಜ್ಗೆ ದೂರು ದರ ಲಕ್ಷ್ಮೀ ನಾರಾಯಣ್ ದೂರನ್ನ ನೀಡಿದ್ದಾರೆ. ಸದ್ಯ ದೂರು ಸ್ವೀಕರಿಸಿರುವಂತಹ ಲೋಕಾಯುಕ್ತರು ಮಂತ್ರಿ ವಿರುದ್ಧ ಅದ್ಯಾವ ರೀತಿ ತನಿಖೆ ನಡೆಸುತ್ತೆ ಎನ್ನುವುದನ್ನು ಕಾದು ನೋಡಬೇಕಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ದಾಖಲೆಯ ಬಜೆಟ್ ಮಂಡನೆಗೆ ಭರದ ಸಿದ್ಧತೆಯನ್ನು ನಡೆಸಿದ್ದಾರೆ. ಅವರು ಬಜೆಟ್ ಪೂರ್ವಭಾವಿ ಸಭೆಗಳನ್ನು ಇಂದಿನಿಂದ ಅಂದ್ರೆ ಜನವರಿ 20ರಿಂದ ಆರಂಭಿಸಲಿದ್ದಾರೆ. ಬೆಂಗಳೂರಿನ ಕಾವೇರಿ ನಿವಾಸದಲ್ಲಿ ನಡೆಯಲಿರುವ ಈ ಸಭೆಗಳಲ್ಲಿ ಇಲಾಖಾವಾರು ಪರಿಶೀಲನೆ ನಡೆಯಲಿದ್ದು, ಆರ್ಥಿಕ ಇಲಾಖೆಯ ಹಿರಿಯ ಅಧಿಕಾರಿಗಳೊಂದಿಗೆ ಸಿಎಂ ಸಿದ್ದರಾಮಯ್ಯ ಚರ್ಚಿಸಲಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರು ರಾಜ್ಯಕ್ಕೆ ದೀರ್ಘಾವಧಿಯ ಸಿಎಂ ಆಗಿ ಸೇವೆ ಸಲ್ಲಿಸಿದ ದಾಖಲೆಯನ್ನು ಕೂಡ ಬರೆದಿದ್ದಾರೆ. ದೇವರಾಜ ಅರಸು ಅವರ ದಾಖಲೆಯನ್ನ ಮುರಿದಿದ್ದಾರೆ. ಇದರೊಂದಿಗೆ ಸತತ 16ನೇ ಬಾರಿಗೆ ಅವರು ಬಜೆಟ್ ಮಂಡಿಸಿ ದಾಖಲೆ ಬರೆಯಲು ಸಜ್ಜಾಗಿದ್ದಾರೆ. ಒಂದೆಡೆ ಬಜೆಟ್ ಸಿದ್ಧತೆಯಲ್ಲಿರುವಂತಹ ಸಿಎಂ, ಮತ್ತೊಂದೆಡೆ ಬಾದಾಮಿಯ ಬನಶಂಕರಿ ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವರ ದರ್ಶನವನ್ನು ಪಡೆದಿದ್ದಾರೆ. ಎರಡನೇ ಬಾರಿ ಮುಖ್ಯಮಂತ್ರಿಯಾದ ಬಳಿಕ ಇದು ಅವರ ಮೊದಲ ದೇಗುಲ ಭೇಟಿಯಾಗಿದೆ. ಸಿಎಂಗೆ ರಾಜಕೀಯ ಪುನರ್ಜನ್ಮ ನೀಡಿದ ಕ್ಷೇತ್ರವೆಂದೇ ಪರಿಗಣಿಸಲಾಗಿರುವಂತಹ ಈ ದೇವಾಲಯಕ್ಕೆ ಭೇಟಿ ನೀಡಿ ಹಣೆಗೆ ಕುಂಕುಮ ಹಚ್ಚಿಕೊಂಡು ದೇವರ ಬಳಿ ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಸೋಮವಾರ ರಾತ್ರಿ ಮುಂಬೈನ ಜುಹು ಪ್ರದೇಶದಲ್ಲಿ ಬಾಲಿವುಡ್ನ ಖ್ಯಾತ ನಟ ಅಕ್ಷಯ್ ಕುಮಾರ್ ಅವರ ಬೆಂಗಾವಲು ವಾಹನವು ಮರ್ಸೆಡೀಸ್ ಕಾರು ಮತ್ತು ಆಟೋ ರಿಕ್ಷಾ ನಡುವೆ ಅಪಘಾತ ಸಂಭವಿಸಿದೆ. ನಟ ಮತ್ತು ಪತ್ನಿ ಟ್ವಿಂಕಲ್ ಖನ್ನಾ ಮುಂದೆ ಬೇರೆ ಕಾರ್ನಲ್ಲಿದ್ದರು, ಅವರು ಸುರಕ್ಷಿತವಾಗಿದ್ದಾರೆ ಅಂತ ವರದಿಯಾಗಿದೆ. ರಾತ್ರಿ 9 ಗಂಟೆ ಸುಮಾರಿಗೆ ಅಪಘಾತ ಸಂಭವಿಸಿದೆ ಎಂದು ಮೂಲಗಳು ದೃಢಪಡಿಸಿವೆ. ಪ್ರಾಥಮಿಕ ವರದಿ ಪ್ರಕಾರ ಇಬ್ಬರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಆಟೋದಲ್ಲಿ ಸಿಲುಕಿದ ವ್ಯಕ್ತಿಯನ್ನ ಸ್ಥಳೀಯರು ರಕ್ಷಿಸುವ ಪ್ರಯತ್ನ ಮಾಡಿದ್ದಾರೆ. ಈ ಅಪಘಾತದಲ್ಲಿ ಮರ್ಸಿಡೀಸ್ ಕಾರು ವೇಗ ಹೆಚ್ಚಿಸಿಕೊಂಡು ಆಟೋ ರಿಕ್ಷಾಕ್ಕೆ ಡಿಕ್ಕಿ ಹೊಡೆದಿದ್ದು, ನಂತರ ಅಕ್ಷಯ್ ಕುಮಾರ್ ಅವರ ಬೆಂಗಾವಲು ಕಾರು ಇನೋವಾಕ್ಕೆ ಡಿಕ್ಕಿ ಹೊಡೆದಿದೆ. ಪೊಲೀಸರು ಸ್ಥಳಕ್ಕೆ ಆಗಮಿಸಿ ತನಿಖೆ ಆರಂಭಿಸಿದ್ರು. ಇಲ್ಲಿಯವರೆಗೆ ಯಾವುದೇ ಅಧಿಕೃತ ವರದಿ ದಾಖಲಾಗಿಲ್ಲ. ಆಟೋ ಚಾಲಕ ಮತ್ತು ಪ್ರಯಾಣಿಕನನ್ನ ವೈದ್ಯಕೀಯ ಸಹಾಯಕ್ಕೆ ಕರೆದೊಯ್ಯಲಾಯಿತು. ಇನ್ನು ಪ್ರತ್ಯಕ್ಷದರ್ಶಿಗಳ ಪ್ರಕಾರ ಈ ಅಪಘಾತದಲ್ಲಿ ಅಕ್ಷಯ್ ಕುಮಾರ್ ಅವರ ಬೆಂಗಾವಲಿನ ವಾಹನದ ಯಾವ ತಪ್ಪು ಕೂಡ ಇಲ್ಲ. ಬದಲಿಗೆ ಅತಿ ವೇಗವಾಗಿ ಬೇರೊಬ್ಬರು ತಮ್ಮ ಕಾರು ಚಲಾಯಿಸಿಕೊಂಡು ಬಂದು ಆಟೋ ರಿಕ್ಷಾಗೆ ಗುದ್ದಿದ ಪರಿಣಾಮ ಈ ಅಪಘಾತ ಸಂಭವಿಸಿದ್ದು, ಡಿಕ್ಕಿಯ ರಭಸಕ್ಕೆ ಆಟೋ ಅಕ್ಷಯ್ ಕುಮಾರ್ ಅವರ ಬೆಂಗಾವಲು ವಾಹನಕ್ಕೆ ಅಪ್ಪಳಿಸಿದೆ ಅಂತ ತಿಳಿಸಲಾಗಿದೆ. ಇನ್ನು ಅಕ್ಷಯ್ ತಂಡವು ಇನ್ನೂ ಹೇಳಿಕೆ ನೀಡಿಲ್ಲ. ಘಟನೆಯ ಕುರಿತು ಹೆಚ್ಚಿನ ವಿವರಗಳನ್ನು ನಿರೀಕ್ಷಿಸಲಾಗಿದೆ. ಇದುವರೆಗೆ ಈ ಭೀಕರ ಅಪಘಾತದಲ್ಲಿ ಯಾವುದೇ ಸಾವು ನೋವುಗಳು ಸಂಭವಿಸಿಲ್ಲ. ಅಕ್ಷಯ್ ಕುಮಾರ್ ಅಥವಾ ಟ್ವಿಂಕಲ್ ಖನ್ನಾ ಈ ಕುರಿತು ಇನ್ನೂ ಪ್ರತಿಕ್ರಿಯೆಯನ್ನು ಕೂಡ ನೀಡಿಲ್ಲ. ಸದ್ಯ ಈ ರಣಭೀಕರ ಅಪಘಾತ ದೃಶ್ಯಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಕೂಡ ಆಗಿವೆ. ವಿಶ್ವದಲ್ಲೇ ಬೃಹತ್ ದ್ವೀಪವೆನಿಸಿಕೊಂಡಿರುವಂತಹ ಗ್ರೀನ್ ಲ್ಯಾಂಡ್ ಮೇಲೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕಣ್ಣು ಹಾಕಿದ್ದಾರೆ. ಸಾಂಸ್ಕೃತಿಕವಾಗಿ ಈ ದ್ವೀಪವು ಡೆನ್ಮಾರ್ಕ್ನ ಅಧಿಕಾರ ವ್ಯಾಪ್ತಿಯಲ್ಲಿದ್ದರೂ ಕೂಡ ಭೌಗೋಳಿಕವಾಗಿ ಅಮೆರಿಕಕ್ಕೆ ಸನಿಹ ಇರೋದ್ರಿಂದ ಭದ್ರತಾ ಹಿತಾಸಕ್ತಿಯ ಕಾರಣದಿಂದ ಅದನ್ನ ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳುವುದರಲ್ಲಿ ಶ್ರೇಯವಿದೆ ಅಂತ ಟ್ರಂಪ್ ಭಾವಿಸಿದ್ದಂತಿದೆ. ಜೊತೆಗೆ ಗ್ರೀನ್ಲ್ಯಾಂಡ್ನಲ್ಲಿ ವ್ಯಾಪಿಸಿರುವಂತಹ ಅಪರೂಪದ ಖನಿಜಗಳ ನಿಕ್ಷೇಪವು ಟ್ರಂಪ್ ಮಹಾಶಯರ ಕಣ್ಣು ಕುಕ್ಕಿದ್ದು ಅದನ್ನ ತೆಗೆದು ಮಾರಿಗಂಟು ಮಾಡಿಕೊಳ್ಳುವ ಹುನ್ನಾರವು ಕೂಡ ಈ ಹಪಾಹಪಿಯ ಹಿಂದಿದೆ ಎನ್ನುತ್ತಾರೆ ಬಲ್ಲವರು. ಈ ಗುಪ್ತ ಸಂಚಿಕೆಗೆ ಐರೋಪ್ಯ ಒಕ್ಕೂಟದ ರಾಷ್ಟ್ರಗಳ ಸಹಮತವಿಲ್ಲದ ಕಾರಣ ತಮಗಾದ ದೇಶದ ಮೇಲಿನ ಸುಂಕವನ್ನ ಏರಿಸುವ ಚಾಳಿಗೆ ಟ್ರಂಪ್ ಮತ್ತೊಮ್ಮೆ ಮಣೆ ಹಾಕಿದ್ದಾರೆ. ಹಾಗೂ ಈ ಒಕ್ಕೂಟದ 8 ರಾಷ್ಟ್ರಗಳ ಮೇಲೆ ಫೆಬ್ರವರಿ 1ರಿಂದ ಅನ್ವಯವಾಗುವಂತೆ ಈ ಭಾರವನ್ನು ಹೇರಿದ್ದಾರೆ. ಇಷ್ಟು ಸಾಲದೆಂಬಂತೆ ಇರಾನ್ನ ಮೂಲಕ ರಷ್ಯಾ ಯುರೋಪ್ಗೆ ತಲುಪುವ ಭಾರತದ ಚಬಹಾರ್ ಬಂದರು ಯೋಜನೆಗೂ ಅಡ್ಡಿ ಮಾಡಲು ಹೊರಟಿದೆ ಅಮೆರಿಕ. ಇನ್ನು ಟ್ರಂಪ್ರ ಈ ಧೋರಣೆಗಳನ್ನೆಲ್ಲ ನೋಡಿದಾಗ ಚೇಳಿಗೆ ಪಾರುಮತ್ಯ ಕೊಟ್ಟರೆ ಜಾವಕ್ಕೆ 4 ಸಲ ಕುಟ್ಟುತ್ತೆ ಎಂಬ ಮಾತು ನೆನಪಾದ್ರೆ ಅಚ್ಚರಿಯೇನಿಲ್ಲ. ಯಾವುದೇ ರಾಷ್ಟ್ರದ ಮುಖ್ಯಸ್ಥರು ತಮ್ಮಂತ ತಾಯಿಲ್ಲದ ರಕ್ಷಣೆಗೆ ಅಗತ್ಯ ಕ್ರಮಗಳಿಗೆ ಮುಂದಾಗುವುದು ತಪ್ಪೆನ್ನಲಾಗದ್ದು. ಆದರೆ ಅಮೆರಿಕದ ಹಿತರಕ್ಷಣೆ ಎಂಬ ಹಣೆಪಟ್ಟಿಯಡಿ ವಿಶ್ವದ ಮಿಕ್ಕ ರಾಷ್ಟ್ರಗಳನ್ನ ಹುರಿದು ಮುಕ್ಕಲು ಮುಂದಾಗಿರುವ ಟ್ರಂಪ್ರ ನಡೆ ಸ್ವೀಕಾರಾರ್ಹವಲ್ಲ. ಇನ್ನು ಅಮೆರಿಕದ ಕಿರುಕುಳಕ್ಕೆ ಒಳಗಾಗಿರುವ ರಾಷ್ಟ್ರಗಳು ಈ ದಬ್ಬಾಳಿಕೆಯನ್ನ ವಿರೋಧಿಸಬೇಕಿದೆ. ಇವಾಗಿದ್ದು ಈ ಕ್ಷಣದ ಪ್ರಮುಖ ಸುದ್ದಿಗಳು. ಮತ್ತೆ ಭೇಟಿಯಾಗ್ತೀನಿ ಮತ್ತೊಂದು ನ್ಯೂಸ್ ಬುಲೆಟಿನ್ನಲ್ಲಿ.